ನಮಸ್ಕಾರ ಸ್ನೇಹಿತರೆ, ನಿಮಗೆ ನಾಯಕ ನಟ vijay raghavendra ಯಾರು ಅಂತ ಗೊತ್ತು, Bigg Boss season one winner ಅಂತಲೂ ಗೊತ್ತು. ಆದರೆ ಅವರು ಸಿನಿಮಾದಲ್ಲಿ ಮಾತ್ರವಲ್ಲ, ಪ್ರೀತಿ ವಿಚಾರದಲ್ಲೂ ಎಲ್ಲರಿಗೂ ರೋಲ್ ಮಾಡಲ್ ಅಂತ ನಿಮಗೆ ಗೊತ್ತಾ? ಹೌದು ಸ್ನೇಹಿತರೆ, ನಾನಿವತ್ತು ಈ ವಿಡಿಯೋದಲ್ಲಿ ನಾಯಕ ನಟ vijay raghavendra ಅವರ ಅತ್ಯಂತ ಸ್ವಾರಸ್ಯಕರವಾದ ಲವ್ ಸ್ಟೋರಿ ಬಗ್ಗೆ ಹಾಗೂ ಸ್ಪಂದನಾ ಅವರು ಕೊಟ್ಟಿದ್ದ ವಿಶಿಷ್ಟ ಸರ್ಪ್ರೈಸ್ಗಳ ಬಗ್ಗೆ ಇನ್ನೂ ಮುಂತಾದ ವಿಚಾರಗಳ ಬಗ್ಗೆ ತಿಳಿಸಿಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ತಿಳ್ಕೊಳ್ತಾ ಇರಿ. vijay raghavendra ಅವರು ಬಾಲ್ಯದಿಂದಲೂ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಅವರ ಚಿನ್ನಾರಿ ಮುತ್ತ ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು. ಅವರು ತುಂಬ ಸಭ್ಯ, ಒಳ್ಳೆಯ ವ್ಯಕ್ತಿ. ಅವರ ನಿನಗಾಗಿ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಆ ಸಿನಿಮಾ ಮಾಡಬೇಕಾದರೆ ಮಂಗಳೂರು ಕಡೆಯವರನ್ನು ಮದುವೆಯಾಗಬೇಕು ಅಂದುಕೊಂಡಿದ್ದರಂತೆ. ಹಾಗೆ ಹೊರನಾಡಿಗೆ ಹೋದಾಗ ನನ್ನ ಹೆಂಡತಿಯಾಗಿ ಬರುವವಳು ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯಾಗಿ ಇರಬೇಕು ಅಂದುಕೊಂಡಿದ್ದರಂತೆ. ಪ್ರೀತಿಗೆ ಮುನ್ನುಡಿ ಬರೆದಿತ್ತು ಕಾಫಿ ಡೇ. ಹೌದು ವೀಕ್ಷಕರೇ, ಎಲ್ಲರೂ ಮನಸ್ಸಿನಲ್ಲಿ ಅಂದುಕೊಂಡಿರುತ್ತೇವೆ ತನ್ನ ಹೆಂಡತಿ ಅಥವಾ ಗಂಡನಾಗಿ ಬರುವವರು ಆಗಿರಬೇಕು, ಹೀಗಿರಬೇಕು ಎಂದು. ಅದೇ ರೀತಿ vijay raghavendra ಅವರಿಗೆ ಆಸೆ ಇತ್ತು. ಅದರಂತೆ ಅವರು ಸ್ಪಂದನಾನ ಮೊದಲು ನೋಡಿದ್ದು ಮಲ್ಲೇಶ್ವರಂನ ಕಾಫಿ ಡೇನಲ್ಲಿ. ಆಗ ಅವರಿಗೆ ನೋಡಿದಾಕ್ಷಣ ಈ ಸೈಲೆಂಟ್ ಸುಂದರಿಯ ಮೇಲೆ ಲವ್ ಆಗಿಬಿಟ್ಟಿತ್ತು. ಹೃದಯಕ್ಕೆ ನೀನೇ ಬೇಕು ಅನ್ನುವ ಹಂಬಲವೂ ಶುರುವಾಗಿತ್ತು. ಮದುವೆಯಾದರೆ ಇಂಥ ಹುಡುಗಿಯನ್ನು ಮದುವೆಯಾಗಬೇಕು ಅನ್ನಿಸಿದೆ. ಅದೇ ಲವ್ ಅಟ್ ಫಸ್ಟ್ ಸೈಟ್ ಅಂತೀವಲ್ಲ, ಆ ಥರ. ಆದರೆ ಹಿಂದೆ ಬಿದ್ದು ಓಡಾಡೋದಕ್ಕೆ ಅಷ್ಟು ಸುಲಭ ಕೂಡ ಆಗಿರಲಿಲ್ಲ. ಏಕೆಂದರೆ ಚಿನ್ನಾರಿ ಮುತ್ತ ಸ್ಟಾರ್ ಆಗಿದ್ದರು. ಶಾಕ್ ಕಾದಿತ್ತು. ಹೌದು ವೀಕ್ಷಕರೇ, vijay raghavendra ಅವರು ನೋಡಿದ್ದ ಆ ಹುಡುಗಿ police officer B K Shivaram ಅವರ ಮಗಳು. ಪೊಲೀಸ್ ಆಫೀಸರ್ ಮಗಳು ನನ್ನನ್ನು ಒಪ್ಪಿಕೊಳ್ಳುತ್ತಾಳಾ, ಒಪ್ಪಿಕೊಂಡರೂ ಅವರ ತಂದೆ ನಮ್ಮ ಮದುವೆಗೆ ಒಪ್ಪುತ್ತಾರಾ ಎಂಬ ದ್ವಂದ್ವ ಕಾಡಿತ್ತಂತೆ. ಆಗಲೇ ಚಿನ್ನಾರಿ ಮುತ್ತ vijay raghavendra ಅವರು ಒಂದು ಐಡಿಯಾ ಮಾಡಿದ್ದರು. ಪ್ರಪೋಸ್ ಮಾಡಿದ್ದು ಹೇಗೆ? ಹೇಗಿದ್ದರೂ ಮಲ್ಲೇಶ್ವರಂನ ಕಾಫಿ ಡೇಗೆ ಸ್ಪಂದನ ಅವರು ಬರುತ್ತಿರುತ್ತಾರೆ ಎಂಬ ವಿಷಯ ಗೊತ್ತಿತ್ತಲ್ಲ. ಅಂತೂ ಧೈರ್ಯ ಮಾಡಿ ಒಂದು ದಿನ ಅದೇ ಕಾಫಿ ಡೇಯಲ್ಲಿ vijay raghavendra ಅವರು ಸ್ಪಂದನಾನ ಮಾತನಾಡಿಸಿದ್ದಾರೆ. ಮಾತನಾಡುವಾಗ ಪ್ರೀತಿ ಇನ್ನೂ ಗಟ್ಟಿಯಾಗಿದೆ. ಆಗ ತನ್ನ ಮನದಲ್ಲಿ ಇರೋ ಆ ಒಂದು ಆಸೆಯನ್ನು ಹೇಳಿಕೊಂಡಿದ್ದಾರೆ. ಸ್ಪಂದನಾರವರು ಒಪ್ಪಿಗೆಯನ್ನು ಪಡೆದುಕೊಂಡಿದ್ದಾರೆ. ಮನೆಯವರನ್ನು ಒಪ್ಪಿಸಿದ್ದು ಹೇಗೆ? ವಿಜಯ ರಾಘವೇಂದ್ರರವರಿಗೆ ಮನೆಯಲ್ಲಿ ಮದುವೆ ಮಾಡಲು ಹೆಣ್ಣು ನೋಡುತ್ತಿದ್ದರು. ಇದೇ ಸರಿಯಾದ ಸಮಯ ಎಂದು vijay raghavendra ಅವರು ನೇರವಾಗಿಯೇ ತಮ್ಮ ಮನದಲ್ಲಿ ಇರುವ ಆ ಒಂದು ಆಸೆಯನ್ನು ಮನೆಯವರ ಹತ್ತಿರ ಹೇಳಿಕೊಂಡಿದ್ದಾರೆ. ನಾನು ಒಂದು ಹುಡುಗಿಯನ್ನು ನೋಡಿದ್ದೇನೆ, ಆಕೆಯನ್ನು ಮದುವೆಯಾದರೆ ಚೆನ್ನಾಗಿರುತ್ತದೆ ಎಂದು ಮನೆಯಲ್ಲಿ ಹೇಳಿಕೊಂಡಿದ್ದಾರೆ.
ಎರಡು ಕಡೆ ಮನೆಯವರು ಒಪ್ಪಿದ್ದಾರೆ. ಅಲ್ಲಿಗೆ ಎಲ್ಲವೂ ಸುಗಮವಾಗಿಯೇ ಸಾಗಿತ್ತು. ಲವ್ ಅಟ್ ಫಸ್ಟ್ ಸೈಟ್ ಆಗಿದ್ದ ಹುಡುಗಿ ಸ್ಪಂದನ ಚಿನ್ನಾರಿ ಮುತ್ತನ ಲೈಫ್ ಪಾರ್ಟ್ನರ್ ಆದರು. ಇದು ಒಂದು ರೀತಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿತ್ತು. ವಿಜಯ್ ರಾಘವೇಂದ್ರ ಮನೆಯಿಂದ ಪ್ರಪೋಸ್ ಬಂದಾಗ ಬಿ ಕೆ ಶಿವರಾಮ್ ಅವರು ಕೂಡ ಬೇಸರ ಮಾಡಿಕೊಳ್ಳಲಿಲ್ಲ. ಒಳ್ಳೆ ಮನೆತನದ ಹುಡುಗ, ಒಳ್ಳೆಯ ಹುಡುಗ ಕೂಡ ಆಗಿದ್ದಾನೆ, ಈತನಿಗೆ ಮಗಳನ್ನು ಕೊಡಬಹುದು ಅಂತಲೇ ಡಿಸೈಡ್ ಮಾಡಿದ್ದರು. ಹಾಗೆ ವಿಜಯ ರಾಘವೇಂದ್ರ ಅವರ ಲವ್ ಸ್ಟೋರಿಗೆ ಒಂದು ಹ್ಯಾಪಿ ಆರಂಭ ಶುರು ಆಗಿತ್ತು. ಆದರ್ಶ ದಂಪತಿಗಳು. ಪ್ರೀತಿಸಿ ಮದುವೆಯಾದ ಸ್ಪಂದನ ಬರೋ ಮುಂಚೆಯೇ ವಿಜಯ್ ರಾಘವೇಂದ್ರ ಅವರಿಗೆ ಒಂದು ಕನಸಿತ್ತು. ತಾನು ಮದುವೆಯಾಗುವ ಹುಡುಗಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಆಕೆಯನ್ನು ಎಂದೂ ನೋಯಿಸಲೇಬಾರದು ಅಂದುಕೊಂಡಿದ್ದರು. ಅದರಂತೆ ಸ್ಪಂದನ ಅವರನ್ನು ಚೆನ್ನಾಗಿಯೇ ನೋಡಿಕೊಂಡಿದ್ದಾರೆ. ಎರಡು ಸಾವಿರದ ಏಳರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಈ ಜೋಡಿ ಹೆಚ್ಚು ಕಡಿಮೆ ಹದಿನಾರು ವರ್ಷ ಯಶಸ್ವಿ ಜೀವನ ಸಾಗಿಸಿದ್ದಾರೆ. ಇವರ ಪ್ರೀತಿಗೆ ಸಾಕ್ಷಿಯಾಗಿ ಮಗ ಶೌರ್ಯ ಕೂಡ ಇದ್ದಾನೆ. ಸ್ಪಂದನಾರವರನ್ನು ಪ್ರೀತಿಯಿಂದ ಅಚ್ಚು ಎಂದು ಕರೆಯುತ್ತಾರೆ. ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ದಂಪತಿಗಳು ಇಬ್ಬರು ಜೊತೆಯಾಗಿಯೇ ಹೋಗುತ್ತಿದ್ದರು. ಯಾವಾಗಲೂ ನಗು ನಗುತ್ತಲೇ ಇರುತ್ತಿದ್ದರು. ಇದ್ದರೆ ಈ ರೀತಿ ಆದರ್ಶ ದಂಪತಿಗಳು ಇರಬೇಕು ಅನ್ನಿಸುವ ಹಾಗೆ ಇದ್ದರು. ಬಿಗ್ ಬಾಸ್ ಕಾರ್ಯಕ್ರಮ ಮಾಡಲು ಸ್ಪಂದನಾ ಕಾರಣ. ಬಿಗ್ ಬಾಸ್ ಕಾರ್ಯಕ್ರಮದ ಆಹ್ವಾನ ಬಂದಾಗ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾ ಬೇಡವಾ ಎಂದು ಗೊಂದಲದಲ್ಲಿ ಇದ್ದಾಗ ಪತ್ನಿ ಧೈರ್ಯ ತುಂಬಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಂದು ಹೇಳಿದ್ದಾರೆ. ಅದರಂತೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಜಯ ರಾಘವೇಂದ್ರ ವಿನ್ ಕೂಡ ಆದರು. ಕನ್ನಡದ ಮೊದಲ ಬಿಗ್ ಬಾಸ್ ವಿನ್ನರ್ ಅನ್ನೋ ಹೆಗ್ಗಳಿಕೆ ಕೂಡ ವಿಜಯ ರಾಘವೇಂದ್ರ ಅವರಿಗೆ ಇದೆ. ಈ ಒಂದು ಖುಷಿಯನ್ನು ಮನದಲ್ಲಿಯೇ ಎಂಜಾಯ್ ಮಾಡಿದ್ದ ಸ್ಪಂದನ ಯಾವಾಗಲೂ ಪತಿಗೆ ಸೈಲೆಂಟ್ ಆಗಿಯೇ ಸಾಥ್ ಕೊಟ್ಟವರು. ಗಂಡನ ಕಷ್ಟ ಸುಖಗಳಲ್ಲಿ ಸಮನಾಗಿ ಭಾಗಿಯಾಗಿದ್ದಾರೆ. ಸ್ಪಂದನಾ ಅವರು ಕೊಟ್ಟಿದ್ದ ವಿಶಿಷ್ಟ ಸರ್ಪ್ರೈಸ್ಗಳು ಏನು? ಸ್ಪಂದನ ಹೆಚ್ಚು ಮಾತನಾಡುತ್ತಲೇ ಇರಲಿಲ್ಲ. ಎಲ್ಲಿಗೆ ಹೋದರೂ ಸರಿಯೇ ಮಾಧ್ಯಮಕ್ಕೆ ಮಾತನಾಡಿದ್ದೇ ಇಲ್ಲ. ಹಾಗಿದ್ದ ಸ್ಪಂದನ ಪತಿ ವಿಜಯ ರಾಘವೇಂದ್ರ ಅವರಿಗೆ ಮಾತ್ರ ಸರ್ಪ್ರೈಸ್ ಕೊಡುವುದರಲ್ಲಿ ಮಾಸ್ಟರ್ ಎನ್ನಿಸಿಕೊಂಡಿದ್ದಾರೆ. ಪ್ರತಿ ವಿಶಿಷ್ಟ ದಿನಗಳಲ್ಲಿ ಅಂದರೆ ಹುಟ್ಟಿದ ಹಬ್ಬಕ್ಕೆ, ವಾರ್ಷಿಕೋತ್ಸವಕ್ಕೆ ಏನಾದರೂ ಸರ್ಪ್ರೈಸ್ಗಳನ್ನು ಕೊಡುತ್ತಿದ್ದರು. ಹಾಗೆ ಒಂದು ದಿನ ಸುಮ್ಮನೆ ಹೊರಗಡೆ ಹೋಗೋಣ ಎಂದು ಕರೆದುಕೊಂಡು ಹೋಗಿ ಒಂದು ಮೂಟೆ ತುಂಬ ವಿಜಯ ರಾಘವೇಂದ್ರ ಅವರಿಗೆ ಇಷ್ಟವಾದ ವಸ್ತುಗಳನ್ನು ಕೊಟ್ಟಿದ್ದರಂತೆ. ಅಚ್ಚೆ ಹಾಕಿಸಿಕೊಂಡಿದ್ದರು. ವಿವಾಹ ವಾರ್ಷಿಕೋತ್ಸವಕ್ಕೆ ತನ್ನ ಪ್ರೀತಿಯ ಪತಿಯ ಹೆಸರು ವಿಜಯ ರಾಘವೇಂದ್ರ ಎಂದು ಕೈಯ ಮೇಲೆ ಹಚ್ಚೆ ಹಾಕಿಸಿಕೊಂಡು ಸರ್ಪ್ರೈಸ್ ಕೊಟ್ಟಿದ್ದಾರೆ. ಅಂದರೆ ತನ್ನ ಪತಿಯನ್ನು ಸ್ಪಂದನಾರವರು ಎಷ್ಟು ಪ್ರೀತಿಸುತ್ತಿದ್ದರು ಎಂಬುದನ್ನು ನೀವೇ ಅರ್ಥ ಮಾಡಿಕೊಳ್ಳಿ ವೀಕ್ಷಕರೇ. ವಿಜಯ ರಾಘವೇಂದ್ರರವರು ಕೂಡ ತನ್ನ ಪ ಪ್ರೀತಿಯ ಪತ್ನಿಗೆ ಸರ್ಪ್ರೈಸ್ ಆಗಿ ಉಂಗುರ ಕೊಡಿಸಿದ್ದಾರೆ. ಆದರೆ ಸ್ಪಂದನಾ ಅವರಂತೆ ಕುತೂಹಲವನ್ನು ಕಾಯ್ದುಕೊಂಡು ಬರುವುದು ವಿಜಯ್ರವರಿಗೆ ಸಾಧ್ಯವಾಗುತ್ತಿರಲಿಲ್ಲವಂತೆ. ಆದ್ದರಿಂದಲೇ ಸರ್ಪ್ರೈಸ್ ಕೊಡುವುದರಲ್ಲಿ ಸ್ಪಂದನಾರವರು ಮಾಸ್ಟರ್.
ಅವರಿಗೆ ಕೋಪ ಬಂದಾಗ ಏನು ಮಾಡುತ್ತಿದ್ದರು? ದಾಂಪತ್ಯ ಅಂದ ಮೇಲೆ ಸರಸವಿರಸ ಇದ್ದೇ ಇರುತ್ತದೆ, ಅದು ಇದ್ದರೇನೇ ಮಜಾ. ಅದೇ ರೀತಿ ಪತ್ನಿ ಸ್ಪಂದನಾಗೆ ಕೋಪ ಬಂದಾಗ ವಿಜಯ್ ರಾಘವೇಂದ್ರರವರು ಹಾಡು ಹೇಳಿ ಸಮಾಧಾನ ಮಾಡುತ್ತಾರಂತೆ. ಅದೇ ರೀತಿ ಪತಿಗೆ ಕೋಪ ಬಂದಾಗ ಸ್ಪಂದನಾರವರು ಹಾಡು ಹೇಳಿ ಸಮಾಧಾನ ಮಾಡುತ್ತಾರಂತೆ. ಇಬ್ಬರಿಗೂ ಹಾಡುಗಳು ಅಂದರೆ ಇಷ್ಟ. ಅದನ್ನು ನೀವು ಅವರಿಬ್ಬರ ರೀಲ್ಸ್ಗಳಲ್ಲಿ ನೋಡಬಹುದು. ಎಂಥ ಮುದ್ದಾದ ಜೋಡಿ ಅಲ್ವಾ? ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳಿದುಕೊಂಡಿದ್ದೇನೆ. ಇಷ್ಟ ಆದರೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತು, ಮತ್ತೆ ಮತ್ತೆ ಹೇಳಲ್ಲ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.